hareraama. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪ್ರಭು ಶ್ರೀರಾಮಚಂದ್ರನಿಗೂ, ನಮ್ಮ ನಿಮ್ಮೆಲ್ಲರ ಆದಿಗುರುಗಳಾದ ಶಂಕರ ಭಗವತ್ಪಾದರಿಗೂ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಸ್ವಭಾಷಾ ಚಾತುರ್ಮಾಸ್ಯ ಮುಂದುವರಿತಾ ಇದೆ. ಇಪ್ಪತ್ತಾರನೇ ದಿನದವರೆಗೆ ನಾವು ಬಂದಿದ್ದೇವೆ. ಇಂದು ಮಾಲೂರು ಗೋಶಾಲೆ ವತಿಯಿಂದ ಒಂದು ವಿಶೇಷ ಸೇವೆ, ಸರ್ವ ಸೇವೆ. ಇಂದಿನ ಎಲ್ಲ ಸೇವೆಗಳು ಮಾಲೂರು ಗೋಶಾಲೆಯ ವತಿಯಿಂದ ಆಗ್ತಾ ಇರುವಂಥದ್ದು. ವೈದ್ಯ ಶ್ಯಾಮ್ ಪ್ರಸಾದ್ ಮತ್ತು ದಂಪತಿಗಳು ಈ ಸೇವೆಯನ್ನು ನಡೆಸ್ತಾ ಇದ್ದಾರೆ ಮತ್ತು ಗೋಶಾಲೆಯನ್ನು ಕೂಡ ಅವರೇ ನಡೆಸ್ತಾ ಇದ್ದಾರೆ ಅಂದ್ರೆ ಏನೂ ತಪ್ಪಿಲ್ಲ. ಯಾಕೆಂದ್ರೆ ತುಂಬ ಪ್ರಯತ್ನ ಈ ಕುಟುಂಬದ್ದು, ತುಂಬ ಪ್ರಯತ್ನ ಇದೆ. ಇನ್ನೂ ಬೆ ಅನೇಕ ಕಾರ್ಯಕರ್ತರಿದ್ದಾರೆ, ಅವರು ಎಲ್ಲ ಶ್ರಮ ವಹಿಸ್ತಾ ಇದ್ದಾರೆ. ಅನೇಕರಿಗೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಇವರ ಪ್ರಯತ್ನ ಅಸೀಮ ಮತ್ತು ಅಗಾಧ. ಹಾಗೆ ಅವರನ್ನು ಮುಂದಿಟ್ಟುಕೊಂಡು ಈ ಮಾಲೂರು ಗೋಶಾಲೆ ಎಂದು ಸರ್ವ ಸೇವೆಯನ್ನು ನಡೆಸಿದೆ. ಒಂದು ಕಾಲ ಇತ್ತು, ಈ ಸಂಸ್ಥೆಗಳಿಗೆ, ಅಂಗಸಂಸ್ಥೆಗಳಿಗೆ ಮಠದಿಂದಲೇ ಸಹಾಯ ಮಾಡಬೇಕಾಗ್ತಿತ್ತು. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ಕೈ ಕೂಸಿನ ಹಾಗೆ ಆಗಾಗ ಎತ್ತಿಕೊಂಡು ಹಾಲು ಕೊಡಿಸೋ ಹಾಗೆ ಅಂಗಸಂಸ್ಥೆಗಳನ್ನು ಆಗಾಗ ಆಗಾಗ ಎತ್ತುವಂಥ ಪ್ರಮೇಯ ಇರ್ತಿತ್ತು. ಅದೀಗ ಬದಲಾಗಿದೆ. ಈ ಮಾಲೂರು ಗೋಶಾಲೆಯಲ್ಲಿ ಎಷ್ಟು ಮಟ್ಟಿಗೆ ಬದಲಾಗಿದೆ ಅಂದರೆ ಅವರೇ ಸೇವೆ ಮಾಡ್ತಾ ಇರ್ತಾರೆ. ಮಠಕ್ಕೆ, ಕೇಂದ್ರಕ್ಕೆ ಅವರೇ ನೆರವಾಗ್ತಾ ಇರ್ತಾರೆ. ಆಗಾಗ ಆಗಾಗ ಸಮರ್ಪಣೆಗಳನ್ನು ಮಾಡ್ತಾರೆ, ಆಗಾಗ ಆಗಾಗ ಸೇವೆಗಳನ್ನು ಮಾಡ್ತಾರೆ. ಅಲ್ಲಿಯವರೆಗೆ ಮಾಲೂರು ಗೋಶಾಲೆಯನ್ನು ತಂದಿದ್ದಾರೆ ಅವರು. ಅದನ್ನು ಸಂಪದ್ಭರಿತವಾಗಿಸಿದ್ದಾರೆ. ಗೋವುಗಳನ್ನು ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಇನ್ನಷ್ಟು ಮತ್ತಷ್ಟು ಗೋ ಸೇವೆ ಅಲ್ಲಿ ನಡೀಲಿ, ಜನ ಸಹಕಾರ ಅದಕ್ಕೆ ಒದಗಿ ಬರಲಿ, ದೈವಾನುಗ್ರಹ ಅದಕ್ಕೆ ಒದಗಿ ಬರಲಿ. ಮತ್ತು ಯಾರೆಲ್ಲ ಮುಂದೆ ನಿಂತು ಈ ಗೋ ಸೇವೆಯನ್ನು ನಡೆಸ್ತಾ ಇದ್ದಾರೋ ಅವರಿಗೆ ಜೀವನದಲ್ಲಿ ಶ್ರೇಯಸ್ಸಾಗಲಿ, ಅವರೊಬ್ಬೊಬ್ಬರಿಗೂ ಕೂಡ ಜೀವನದಲ್ಲಿ ಆನೆ ಆರೋಗ್ಯ ನೆಮ್ಮದಿಗಳು ಒದಗಿ ಬರಲಿ ಎಂಬುದಾಗಿ ಆಶೀರ್ವದಿಸ್ತೇವೆ. ಇಂದು ಪರಂಪರಾ ಭಿಕ್ಷೆ ಮಾಡಿದಂತಹ ನಮ್ಮ ಮಂಜುನಾಥ ಪರಮೇಶ್ವರ ಭಟ್ರು ಇರ್ಬೋದು, ಇನ್ನು ಅನೇಕ ಪದ ಪದುಕ ಪೂಜೆ ಸೇವೆಯನ್ನು ಮಾಡಿದವರು ಇದ್ದಾರೆ. ನಿಮಗೆಲ್ಲರಿಗೂ ಕೂಡ ವಿಶೇಷವಾದ ಆಶೀರ್ವಾದಗಳು. ಚಾತುರ್ಮಾಸ್ಯ ನಮಗೆ ಶ್ರೇಯಸ್ಸನ್ನು ತರಲಿ, ನಿಮ್ಮ ಜೀವನದಲ್ಲಿ ಅದು ತಂಪನ್ನು ಕೊಡಲಿ, ಹಸಿರನ್ನು ಕೊಡಲಿ, ನಿಮ್ಮ ಕಷ್ಟಗಳು ದೂರ ಆಗಲಿ, ಇಷ್ಟಗಳ ಪ್ರಾಪ್ತಿಯಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ದಿನಕ್ಕೊಂದು ಶಬ್ದ ಬಿಡಬೇಕು.
ಹಾಗೆ ದಿನಕ್ಕೊಂದು ಶಬ್ದ ಬಿಟ್ಟರೆ ಸಾಲದು, ದಿನಕ್ಕೊಂದು ಶಬ್ದ ಬಿಟ್ಟರೆ ಒಂದು ವರ್ಷಕ್ಕೆ ನಾವು ಮುನ್ನೂರ ಅರವತ್ತೈದು ಶಬ್ದ ಬಿಟ್ಟಿರ್ತೀವಿ ಅಷ್ಟೇ ಆಂಗ್ಲ ಆಂಗ್ಲ ಶಬ್ದಗಳನ್ನು. ವರ್ಷಕ್ಕೆ ಮುನ್ನೂರ ಅರವತ್ತೈದು ಶಬ್ದ ಬಿಟ್ಟರೆ ನಮ್ಮ ಎಲ್ಲ ಆಂಗ್ಲ ಶಬ್ದಗಳು ಪರಿಹಾರ ಆಗೋ ಹೊತ್ತಿಗೆ ನಮಗೆಲ್ಲ ವಯಸ್ಸಾಗಿರ್ತದೆ ಅಂತ. ಹಾಗಾಗಿ ಇನ್ನೂ ಹೆಚ್ಚು ಬಿಡಬೇಕು. ಒಂದು ಉದಾಹರಣೆ ರೂಪವಾಗಿ ಒಂದೊಂದು ಪದವನ್ನು ನಿತ್ಯ ತೋರಿಸ್ಕೊಡುವಂಥದ್ದು ನಡೀತಾ ಇದೆ. ಇಂದು ಈ ಬರೆಯುವ ಸಾಧನ ಇದೆಯಲ್ಲ, ಕೂಡಲೇ ಬರುವಂಥದ್ದು ಪೆನ್ ಅಂತ ಶಬ್ದ. ಅದಕ್ಕೆ ಬರೆಯೋದು ಅಂದರೆ ಬೇರೆ ಶಬ್ದ ನೆನಪಾಗೋದಿಲ್ಲ, ಪೆನ್ ಅಂತಲೇ ನೆನಪಾಗೋದು. ಅದು ಈ ಕೃತ್ರಿಮ ಬುದ್ಧಿಮತ್ತೆ ಕೂಡ ಪೆನ್ ಶಬ್ದಕ್ಕೆ ಕನ್ನಡ ಅನುವಾದ ಕೂಡ ಒಂದು ಪೆನ್ನು ಅಂತ ಕೊಡ್ತದೆ. ಮತ್ತು ಅದು ಹೇಳ್ತದೆ, ಅದನ್ನೇ ಬಳಸ್ತಾ ಇದ್ದಾರೆ ಎಲ್ಲರೂ ಕೂಡ, ಬೇರೆ ಶಬ್ದ ಇಲ್ಲ ಅಂತ. ಆ ಕೃತ್ರಿಮ ಬುದ್ಧಿಮತ್ತೆ ಆಂಗ್ಲರ ಎ ಐ ಅದು ಹೇಳೋದು ಕೂಡ ಹೀಗೆ ಅಂತ. ಅಷ್ಟರ ಮಟ್ಟಿಗೆ ನಾವು ಆಂಗ್ಲ ಶರಣರಾಗಿದ್ದೇವೆ. ಆದರೆ ಶಬ್ದಗಳಿದ್ದಾವೆ, ಅನೇಕ ಶಬ್ದಗಳಿದ್ದಾವೆ. ಅದರಲ್ಲಿ ಸಂಸ್ಕೃತ ಶಬ್ದ, ಅದು ನೀವು ಹೇಳಿದ ಶಬ್ದ ಲೇಖನಿ ಅನ್ನೋದು ಸಂಸ್ಕೃತ ಶಬ್ದ, ಬರೆಯುವ ಸಾಧನ ಲೇಖನಿಯಿಂದ. ನಿಮ್ಗೆ ಅನ್ನಿಸ್ಬೋದು ಅದು ಸಂಸ್ಕೃತ ಸಂಸ್ಕೃತ ಪರವಾಗಿಲ್ಲ, ಆದರೆ ಅದು ದೀರ್ಘಾಕ್ಷರ ಇದೆ, ಮಹಾಪ್ರಾಣ ಇದೆ, ಲೇಖನಿ ಅಂತ ನಾವು ಪದೇ ಪದೇ ಬೇಕಾಗುವ ಶಬ್ದ ಸ್ವಲ್ಪ ಸುಲಭವಾಗಿ ಹೇಳೋಕೆ ಬರೋ ಥರ ಇರಬೇಕು. ಆಂಗ್ಲ ಶಬ್ದಗಳು ಹಾಗಿರ್ತವೆ ಸಾಮಾನ್ಯವಾಗಿ. ಹಾಗೆ ಇದೊಂದು ಚೂರು ಬೇಗ ಬೇಗ ಹೇಳಲಿಕ್ಕೆ ಕಷ್ಟ ಆಗ್ತದಲ್ಲ, ಯಾವ್ದಾದ್ರು ಇನ್ನು ಕನ್ನಡ ಶಬ್ದ ಇದೆಯಾ ಅಂತ ಕೇಳಿದ್ರೆ ಕನ್ನಡದಲ್ಲೂ ಶಬ್ದಗಳಿದ್ದಾವೆ. ಕನ್ನಡದಲ್ಲಿ ಲೆಕ್ಕಣಿ ಅನ್ನೋ ಶಬ್ದ ಇದೆ. ಲೇಖನಿ ಸಂಸ್ಕೃತ, ಅದೇ ಕನ್ನಡದಲ್ಲಿ ಲೆಕ್ಕಣಿ. ಲೇಖ ಸಂಸ್ಕೃತ ಶಬ್ದ ಕನ್ನಡದಲ್ಲಿ ಲೆಕ್ಕ ಅಂತಾಗಿದೆ ಅದೇ. ಹಾಗೆ ಲೇಖನಿ ಶಬ್ದವೇ ಕನ್ನಡಕ್ಕೆ ಬಂದು ಲೆಕ್ಕಣಿ ಎನ್ನುವ ರೂಪವನ್ನು ಪಡ್ಕೊಂಡಿದೆ. ಕೋಶಗಳಲ್ಲಿ ಲೆಕ್ಕಣಿ ಅನ್ನೋ ಶಬ್ದ ಇದೆ. ಹಾಗೆ ಲೆಕ್ಕಣಿಕೆ ಅನ್ನೋ ಶಬ್ದವೂ ಕೂಡ ಇದೆ. ಲೆಕ್ಕಣಿಕೆ ಇದು ಕನ್ನಡ ಶಬ್ದವೇ. ಲೇಖ ಲೇಖನಿ, ಲೇಖನಿಕಾ, ಲೆಕ್ಕಣಿ, ಲೆಕ್ಕಣಿಕೆ ಈ ಶಬ್ದ ಕೂಡ ಇದೆ. ಒಂದು ಕಗ್ಗ ನೆನಪಾಗ್ತದೆ, ಈ ಶಬ್ದ ಬಳಸಿದ್ದಾರೆ ಕಗ್ಗದಲ್ಲಿ ಅವರು. ಅವ್ರೇನು ಪೆನ್ ಅಂತ ಬಳಸೋಕ್ಕಾಗೋದಿಲ್ಲ ಕಗ್ಗದ ಮಧ್ಯದಲ್ಲಿ, ಪಾಪ ಅವ್ರೇನ್ ಮಾಡ್ಬೇಕು. ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ನಿನ್ನ ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ, ಕಣ್ಣಿಗೆಟುಕದೆ ಸಾಗುತ್ತಿಹುದು ದೈವದ ಸಂಚು, ತಣ್ಣಗಿರಿ ಸಾತ್ಮವನು ಮಂಕುತಿಮ್ಮ ಅಂತ ಒಂದು ಕಗ್ಗ. ಅದು ವಿಧಿಯ ಬಗ್ಗೆ ಇರುವಂಥದ್ದು. ನಮ್ಮ ಕೈಲಿದೆಯಾ ವಿಧಿ, ಅದು ಮಾಡೋ ಪ್ರಕಾರ ಮಾಡ್ತಾ ಇದೆ ಎಲ್ಲವನ್ನು. ನಾವು ಅದನ್ನು ಎದುರಿಸ್ಬೇಕು ಅಷ್ಟೇ ಹೊರತು, ತಣ್ಣಗೆ ಸಮಾಧಾನವಾಗಿ ಎದುರಿಸ್ಬೇಕು ಹೊರತು ಬೇರೆ ದಾರಿ ಇಲ್ಲ ಅನ್ನೋದಕ್ಕೆ ಒಂದು ಕಗ್ಗ ಅದು. ಇನ್ನೇನು ಗತಿ ಮತ್ತೇನು ಗತಿ ಎಂದು ಬೆದರದಿರು ಅಂತ. ಹಾಗೆ ಭಯ ಆಗ್ತಾ ಇರ್ತದೆ ನಮ್ಗೆ ಎಷ್ಟೋ ಬಾರಿ. ನಿಜವಾಗಿ ಆಪತ್ತಿಗಿಂತಲೂ ಆಪತ್ತಿನ ಭಯವೇ ಜಾಸ್ತಿ ತೊಂದರೆ ಕೊಡೋಂಥದ್ದು.
ಏನಾದ್ರು ಆಗಿಬಿಟ್ರೆ ಆಗಿಬಿಟ್ರೆ ಅನ್ನೋದೇ ಜಾಸ್ತಿ ತೊಂದರೆ ಕೊಡ್ತದೆ. ಆಗೋದು ಅನ್ನೋದು ಒಂದು ಕ್ಷಣದ ವಿಷಯ, ಒಂದ್ಸಾರಿ ಆಗ್ಬೋದು. ಈಗ ನಾಲ್ಕಾರು ಸರಿ ಒಂದ್ಸರಿ ಒಂದ್ಸರಿ ತೊಂದರೆ ಆಗ್ಬೋದು, ಎಲ್ಲಾರು ಪದೇ ಸತಿ ತೊಂದರೆ ಆಗ್ತದೆ ಏನೋ ಏನಿಲ್ಲ. ಈ ಭಯ ಇದೆಯಲ್ಲ ಅದು ತುಂಬಾ ಕೆಲಸ ಮಾಡ್ತದೆ ಅಂತ, ಹಾಳು ಮಾಡ್ತದೆ ಎಲ್ಲವನ್ನು ಕೂಡ ಅಂತ. ಈ ದಾರಿಯಲ್ಲಿ ಮುಂದೆಲ್ಲರೂ ಭೂತ ಇದ್ರೆ ಅಂತ ಅನ್ಸಿದ್ರೆ ಇಡೀ ದಾರಿ ನರಕ ಆಗ್ತದೆ ನಮ್ಗೆ ಅಂತ. ನೆಮ್ಮದಿಯಾಗಿ ಹೋಗ್ತಾ ಇದ್ರೆ ಅದು ಹೆಚ್ಚಾಗಿ ಭೂತ ಇರೋದಿಲ್ಲ. ಇಲ್ಯಾರು ಭೂತ ಇದ್ರೆ ಎದುರು ಬಂದಾಗ ನೋಡ್ಕೊಳ್ಳುವ ಅದನ್ನ ಅಂತ. ಇಡೀ ನಾವು ಹೆದರ್ತಾ ಕೂತ್ರೆ ಹೆಜ್ಜೆ ಇಡ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಕಾಲು ನಡುಗ್ತದಲ್ಲ, ಹಾಗಾದ್ರೆ ಏನ್ ಮಾಡೋದು? ಹಾಗಾಗಿ ಭವಿಷ್ಯದ ಭೂತ ನಮ್ಮನ್ನ ಕಾಡ್ತಾ ಇರ್ತದೆ ಯಾವಾಗಲೂ. ಚಿಂತೆ ಚಿಂತೆ ಚಿಂತೆ, ಪ್ರತಿಯೊಬ್ಬರಿಗೂ ಚಿಂತೆ. ಅದು ಅದೀಗ ಮಕ್ಕಳಾಗ್ಲಿಲ್ಲ ಅಂತ ಚಿಂತೆ ಮೊದಲು, ಆಮೇಲೆ ಆ ಆ ಮಕ್ಕಳಿಗೆ ಆರೋಗ್ಯ ಇಲ್ಲ ಅಂತ ಚಿಂತೆ, ಆರೋಗ್ಯ ಇದ್ರೆ ವಿದ್ಯಾಭ್ಯಾಸ ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಚಿಂತೆ, ಸರಿಯಾಗಿ ಓದ್ತಾ ಇಲ್ಲ ಅಂತ ತಲುಪಿಸಿ, ಓದಿ ಪದವಿ ಪಡ್ಕೊಂಡ್ರೆ ಉದ್ಯೋಗ ಸಿಗ್ಲಿಲ್ಲ ಅಂತ ಚಿಂತೆ, ಉದ್ಯೋಗ ಸಿಕ್ಕಿದ್ರೆ ಒಳ್ಳೆ ವಿವಾಹ ವಿವಾಹ ಆಗ್ಬೇಕಾಗಿತ್ತು, ಮದುವೆ ಆಗ್ಬೇಕಾಗಿತ್ತು ಅಂತ ಮದುವೆ ಬಗ್ಗೆ ನಾವು ಚಿಂತೆ ಆಗ್ತದೆ ನಮಗೆ. ಮದುವೆ ಆದ್ಮೇಲೆ ಒಳ್ಳೆ ಮೊಮ್ಮಕ್ಕಳು ಬೇಕಾಗಿತ್ತು ಅಂತ ಅನಿಸ್ತದೆ ನಮಗೆ. ಆಮೇಲೆ ಮೊಮ್ಮಕ್ಕಳು ಚಿಂತೆ ಶುರುವಾಗ್ತದೆ. ಕೊನೆಗೆ ಎಲ್ಲಿವರೆಗೆ ಅಂದ್ರೆ ನಮ್ಗೆ ತೊಂಬತ್ತೆಂಟು ವರ್ಷ ಆಗಿದ್ರು ಆ ಮೊಮ್ಮಗನ ಮದುವೆ ಒಂದು ನೋಡ್ಕೊಂಡು ಹೋಗೋಣ ಅಂತ ಅನಿಸ್ತಾ ಇರ್ತದೆ ನಮಗೆ ಅಂತ. ನಾವು ನೋಡಿದ್ರೇನು ನೋಡದಿದ್ರೇನು, ಅವ್ರ ಮದುವೆ ಆಗೋರು ಅವ್ರ ಜೀವನ ಮಾಡೋರು ಮುಂದಕ್ಕೆ. ಆದ್ರೆ ಸಾಯಕ್ ಮನ್ಸೊಪ್ಪೋದಿಲ್ಲ ಅಂತ ಮದುವೆ ಒಂದು ನೋಡ್ಕೊಂಡು ಹೋಗೋಣ ಅಂತ. ಅಲ್ಲೇನು ಚಿತ್ರಗುಪ್ತ ಕೇಳೋದಿಲ್ಲ, ನೀ ಮೊಮ್ಮಗನ್ ನೋಡ್ ಮದುವೆ ನೋಡ್ಕೊಂಡು ಬಂದ್ಯೋ ಇಲ್ಲೊಂದು ಕೇಳ್ತಾನ ಅವನೇನು, ಏನ್ ಕೇಳೋದಿಲ್ಲ ಅಂತ. ಹೀಗೆ ಈ ಚಿಂತೆ, ಭಯ, ಆತಂಕಗಳು ನಮ್ಮನ್ನು ಕಾಡ್ತಾ ಇರ್ತೇವೆ ಅನ್ನೋದಕ್ಕೆ ನಾನು ನೆನ್ಪು ಮಾಡ್ಕೊಂಡು ಕಗ್ಗ ಅದನ್ನೇ ಹೇಳ್ತದೆ. ಇನ್ನೇನು ಮತ್ತೇನು ಗತಿ ಎಂದು ಬೆದರದಿರು. ಯಾಕೆ ಬೆದರಬಾರ್ದು ಅಂದ್ರೆ ನಿನ್ನ ಕೈಯಲ್ಲಿ ಏನಿದೆ ಎಷ್ಟಕ್ಕೂ, ನಿನ್ನ ಕೈಯೊಳಗೆ ಇಹುದೇ ವಿಧಿಯ ಲೆಕ್ಕಣಿಕೆ. ನಮ್ಮ ಹಣೆ ಮೇಲೆ ವಿಧಿ ಬರಿತಾನಲ್ಲ, ಜೀವನದ ಇಂತಿಂಥ ಸಮಯದಲ್ಲಿ ಹೇಗೆ ಆಗ್ಬೇಕು ಅಂತ ಬರಿತಾನಲ್ಲ, ಬರೆಯುವ ಲೆಕ್ಕಣಿಕೆ ಶಬ್ದ ಬಳಸ್ತಾರೆ ನೋಡಿ ಅವರು. ಲೆಕ್ಕಣಿಕೆ ನಿನ್ನ ಕೈಯಲ್ಲಿದೆಯಾ ಅಂತ. ಇಲ್ಲ ನೋಡು, ಅವನು ಬರೆದಿದ್ದ ಖಾತ್ರಿ ಅಂತ, ಅನುಭವಿಸ್ತಾ ಬೇರೆ ದಾರಿ ಇಲ್ವಂತೆ. ಹರಿಣಾಪಿ ಹರೇಣಾಪಿ ಬ್ರಹ್ಮಣಾಪಿ ಸುರೈರಪಿ ಲಲಾಟ ಲಿಖಿತ ರೇಖಾ ಪರಿಮಾಷ್ಟುಂ ನ ಶಕ್ಯತೆ ಅಂತ ಒಂದು ಸಂಸ್ಕೃತದ ಮಾತು. ಹರಿಯಿಂದ, ಹರನಿಂದ, ಬ್ರಹ್ಮನಿಂದ, ದೇವತೆಗಳಿಂದ ಕೂಡ ಸಾಧ್ಯ ಇಲ್ಲ ಅಂತ. ಏನಂದ್ರೆ ಹಣೆಯಲ್ಲಿ ಒಂದ್ಸತಿ ಬರೆದಿದ್ದಿದೆಯಲ್ಲ, ಬರೆದವನಿಗೂ ಕೂಡ ಏನು ಮಾಡೋಕ್ಕಾಗೋದಿಲ್ಲ, ಬರೆದ ಮೇಲೆ ಮುಗೀತದು, ಅನುಭವಿಸ್ಲೇಬೇಕು ಅಂತ ಆ ಶ್ಲೋಕದ ಒಂದು ಧ್ವನಿ ಅದು. ನಿನ್ನ ಕೈಯೊಳಗೆ ಇಹುದೆ ಅಂತ, ನಿನ್ನ ಕೈಲಿ ಇಲ್ಲ ನೀ ಸುಮ್ಮನೆ ಯಾಕೆ ಚಿಂತೆ ಮಾಡ್ತೀನಿ? ನಿನ್ನ ಕೈಲಿ ಇದ್ರೆ ಚಿಂತೆ ಮಾಡಿ ಒಂದು ಅರ್ಥ ಇದೆ ಅದಕ್ಕೆ. ನಿನ್ನ ಕೈಲಿ ಇಲ್ಲದೆ ಇರೋದಕ್ಕೆ ಯಾಕೆ ಸುಮ್ಮನೆ ಚಿಂತೆ ಮಾಡ್ತೀಯ? ಚಿಂತೆ ಮಾಡಿದ್ದು ಒಂದು ನಷ್ಟ ಬೇರೆ, ಚಿಂತೆ ಮಾಡಿದ್ರಿಂದ ನಮ್ಮ ಏನು ಬಲ ಹುಡುಕ್ತದಲ್ಲ, ನಷ್ಟ ಅದು ಅಂತ. ಕಣ್ಣಿಗೆಟುಕದೆ ಸಾಗುತ್ತಿಹುದು ದೈವದ ಸಂಚು.
ದೈವ ಅಂದ್ರೆ ದೇವರು ಅನ್ನೋ ಅರ್ಥದಲ್ಲ ಇಲ್ಲಿ, ದೈವ ಅಂದ್ರೆ ಕರ್ಮ, ನಮ್ಮ ಪೂರ್ವ ಕರ್ಮ ಇದೆಯಲ್ಲ, ವಿಧಿ, ಅದರ ಸಂಚು ಕಣ್ಣಿಗೆ ಎಟುಕತೆ ಸಾಗುತ್ತಿಹುದು. ನಮ್ಮ ಕಣ್ಣಿಗೆ ಸಿಗ್ತಾ ಇಲ್ಲ ಅದು ಅಂತ, ನಮ್ಗೆ ಗೊತ್ತಿಲ್ಲ ಅಂತ. ಇವತ್ತು ಸಾಯಂಕಾಲಕ್ಕೆ ಏನ್ ಕಾದಿದೆ, ನಾಳೆ ಬೆಳಗ್ಗೆ ಏನ್ ಕಾದಿದೆ, ನಮಗೇನು ಗೊತ್ತಿಲ್ಲ ಅಂತ. ಹಾಗಾಗಿ ಕಣ್ಣಿಗೆ ಎಟುಕತೆ ಸಾಗುತ್ತಿಹುದು ದೈವದ ಸಂಚು. ನಾವೇನ್ ಮಾಡ್ಬೇಕು ಅಂದ್ರೆ ತಣ್ಣಗಿರಿಸ ಆತ್ಮವನು, ತಣ್ಣಗಿರು, ನಿನ್ ಜೀವನ ತಂಪಾಗಿಟ್ಕೋ, ಸುಮ್ಮನೆ ತುಂಬಾ ಒತ್ತಡ ಮಾಡ್ಕೊಳ್ಬೇಡ, ಉದ್ವೇಗ ಮಾಡ್ಕೊಳ್ಬೇಡ, ತಲೆಬಿಸಿ ಬೇಡ. ಈಗ ಪರೀಕ್ಷೆಗೆ ಹೋಗುವಾಗ ತುಂಬ ತಲೆಬಿಸಿ ಪರೀಕ್ಷೆಯಲ್ಲಿ ಅಂತಾದ್ರೆ ನೆನಪಾಗೋದು ಮರ್ತು ಹೋಗ್ತದೆ, ಬರೋದು ಕೂಡ ಮರ್ತು ಹೋಗ್ಬಿಡ್ತದೆ. ಅದೇ ತಣ್ಣಗಿದ್ರೆ ಕೊನೆ ಪಕ್ಷ ನಮ್ಗೆ ಯಾವ್ದು ಬರ್ತದೋ ಅದಂತೂ ನಾವು ಬರಿಬೋದು, ಬರ್ದೇ ಇರೋದು ನೆನಪಾಗ್ಬೋದು, ಸಾಧ್ಯತೆ ಇದೆ. ಆದರೆ ಈ ಈ ತಲೆಬಿಸಿ ಏನ್ ಮಾಡ್ತದೆ ಅಂದ್ರೆ ಬರೋದನ್ನು ಮರೆಸ್ ಮರೆಸ್ಬಿಡ್ತದೆ ಅಂತ. ಕಳ್ಳ ಮನೆಯೊಳಗೆ ಬಂದ ರಾತ್ರಿ ಅಂತಂದ್ರೆ ನಾವು ತುಂಬಾ ಭಯ ಉದ್ವೇಗದಲ್ಲಿದ್ರೆ ನಮ್ಗೆ ಸರಿಯಾಗಿ ಅದನ್ನ ನಿಭಾಯಿಸ್ಲಿಕ್ಕೆ ಆಗೋದಿಲ್ಲ ನಮ್ಗೆ. ನಾವು ತಣ್ಣಗಿದ್ರೆ, ಶಾಂತವಾಗಿದ್ರೆ, ಧೈರ್ಯ ಇದ್ರೆ ನಮಗೆ ನಿಭಾಯಿಸೋಕೆ ಸಾಧ್ಯ ಇದೆ, ಅದನ್ನು ಸಾಧ್ಯ ಆಗ್ಬೋದು, ಅವಕಾಶ ಇದೆ ಅಂತ. ಹಾಗಾಗಿ ತಣ್ಣಗಿರೋ ಆತ್ಮವನು ಅಂತ ಒಂದು ಕಗ್ಗ. ಆ ಕಗ್ಗದಲ್ಲಿ ಇದೇ ಅರ್ಥದಲ್ಲಿ, ಲೇಖನಿ ಅನ್ನೋ ಅರ್ಥದಲ್ಲಿ ಲೆಕ್ಕಣಿಕೆ ಅನ್ನೋ ಪದವನ್ನ ಗುಂಡಪ್ಪನವರು ಬಳಸಿದ್ದಾರೆ. ಹಾಗಾಗಿ ಆ ಪದ ಮಾನ್ಯ ಮಾಡ್ಬೋದು ಅದನ್ನ ಅನ್ನೋ ಕಾರಣಕ್ಕೆ ಅದನ್ನ ನೆನಪು ಮಾಡಿಕೊಂಡು. ಇನ್ನು ಕಲಂ ಅಂತಿದೆ ಇನ್ನೊಂದು, ಹಿಂದಿಯಲ್ಲಿ ಕಲಂ ಅಂತಲೇ ಬಳಸುತ್ತಾನೆ. ಅದು ಮಾತ್ರ ನಮ್ಮ ದೇಶದ ಮೂಲ ಅಲ್ಲ. ಈ ಆಂಗ್ಲರಿಗಿಂತ ಮೊದಲು ಮೊಘಲರು ಬಂದ್ರಲ್ಲ, ಆಗ ಬಂದಿದ್ದದು ಅಂತ. ಕಿತಾಬು ಕಲಂ ಎಲ್ಲ ಆಗ ಬಂದಿರೋಂಥದ್ದು, ಅಲ್ಲಿಂದ ಬಂದಿರೋಂಥದ್ದು. ಅದು ಪರ್ಷಿಯನ್ ಅರೇಬಿಕ್ ಮೂಲದ್ದದು. ಹಾಗಾಗಿ ಅದನ್ನು ನೀವು ಬಿಡ್ಬೋದು, ಪೆನ್ ಮತ್ತು ಕಲಂ ಎರಡನ್ನೂ ಬಿಡ್ಬೋದು. ಇದು ತಗೊ ತಗೊಳ್ಬೋದು. ಲೇಖನಿ, ಲೇಖ, ಲೆಕ್ಕಣಿ, ಲೆಕ್ಕಣಿಕೆ. ಇನ್ನೊಂದು ಶಬ್ದ ಇದೆ ಕನ್ನಡದಲ್ಲಿ, ಮರೆತೇ ಹೋಗಿದೆ ನಮಗೆಲ್ಲ, ಪೂರ್ತಿ ಮರೆತೇ ಹೋಗಿದೆ. ಕಂಠ ಅಂತ. ಕಂಠ ಅಲ್ಲ, ಕಂಠ ಅಂದ್ರೆ ಈ ಕೊರಳು ಅಂತ. ಕಂಠ, ಕಂಠ ಅಂದ್ರೆ ಹಿಂದಿನ ಕಾಲದಲ್ಲಿ ಮಸಿಯಲ್ಲಿ ಅದ್ದಿ ಬರಿತಿದ್ರಲ್ಲ ಗರಿ, ಆ ಅದಕ್ಕೆಲ್ಲ ಅಥವಾ ಲೋಹದ ಕಡ್ಡಿ, ಲೋಹದ ಕಡ್ಡಿನೂ ಬಳಸ್ತಾ ಇದ್ರು. ಅದಕ್ಕೆ ಕಂಠ ಅಂತ ಬಳಸ್ತಾ ಇದ್ರು. ಬಳಕೆಯಲ್ಲಿದ್ದ ಶಬ್ದ ಒಂದು ಕಾಲದಲ್ಲಿ ತುಂಬಾ ವ್ಯವಸ್ಥಿತವಾಗಿ ಎಲ್ಲ ಕಡೆ ಚಾಲ್ತಿಯಲ್ಲಿದ್ದ ಶಬ್ದ ಕಂಠ, ಕಂಠ ಅಂತ ಅನ್ನೋದು ನಿಮಗೆ ಕೋಶಗಳಲ್ಲಿ ಇವತ್ತು ಕೂಡ ಸಿಗ್ತದೆ ಆ ಶಬ್ದ. ಆ ಶಬ್ದ ಮರೆತು ಹೋಗಿದೆ ಪೂರ್ತಿ, ಬಳಸ್ಬೋದು, ಸುಲಭ ಇದೆ ಆ ಶಬ್ದ. ಕಂಠ ಅನ್ನೋ ಶಬ್ದ ಸುಲಭವಾಗಿ ಬಾಯಿಗೆ ಬರೋ ಹಾಗಿದೆ. ಕಂಟಕ ಅಲ್ಲ, ಕಂಠ. ಕಂಟಕ ಆಗ್ಬೋದು ಒಂಚೂರು ಅಕ್ಷರ ಹೆಚ್ಚು ಕಡಿಮೆ ಆದರೆ ಅದು ಕಂಟಕ ಆಗೋ ಸಾಧ್ಯತೆಗಳು ಇರ್ತದೆ ಯಾವಾಗಲೂ. ಹಾಗಾಗಿ ಹತ್ರವಿದೆ ಅದಕ್ಕದು ಅಂತ. ಈ ಶಬ್ದಗಳನ್ನು ಬಳಸ್ಬೋದು. ಮರಾಠಿಯವರು ಕುಂಪಣ್ಣ ಅಂತ ಹೇಳ್ತಾರೆ ಅದಕ್ಕೆ.
ಕೊಂಕಣಿಯವರು ವೇಡ್ ಅಂತ ಹೇಳ್ತಾರೆ. ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಶಬ್ದಗಳಿದೆ. ಆದರೆ ಸ್ವತಂತ್ರ ಶಬ್ದಗಳು ಕಡಿಮೆ ಇದೆ. ಇದೆ ಪ್ರಾಚೀನ ಸಾಹಿತ್ಯದಲ್ಲಿ ತುಂಬ ಇದೆ, ಎಲ್ಲ ಭಾಷೆಗಳಲ್ಲೂ ಇರುವಂಥದ್ದು. ಯಾಕೆಂದರೆ ಅದು ಹಿಂದಿಂದ ಇದ್ದಂಥ ಒಂದು ಸಾಧನ, ಹೊಸ ಸಾಧನ ಅಲ್ಲ ಅದೇನು. ಹಾಗೆ ಈ ಶಬ್ದಗಳನ್ನು ಬಳಸಿ ಆ ಶಬ್ದವನ್ನು ಬಿಡೋಣ ಅಂತ, ಅದನ್ನು ಅವರಿಗೆ ಬಿಡೋಣ. ಅವರು ಆ ಭಾಷೆಯಲ್ಲೇ ಮಾತಾಡ್ಕೊಳ್ಳಿ, ಆ ಶಬ್ದನ ಬಳಸ್ಕೊಳ್ಳಿ, ನಾವು ನಮ್ಮ ಶಬ್ದಗಳನ್ನ ಬಳಸೋಣ. ಕೊನೆ ಪಕ್ಷ ಕನ್ನಡ ಮಾತಾಡೋ ಹೊತ್ತಲ್ಲಾದ್ರೂ ಕೂಡ ನಾವು ಪೆನ್ ಪೆನ್ ಅಂತ ಹೇಳೋದು ಬಿಟ್ಟು ಕಂಠ ಅಂತ ಬಳಸೋಣ, ಅಥವಾ ಲೆಕ್ ಲೆಕ್ಕಣಿ ಲೆಕ್ಕಣಿಕೆ ಲೆಕ್ಕಣಿ ಲೇಖನಿ ಈ ಶಬ್ದಗಳನ್ನು ಬಳಸೋಣ ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಒಂಚೂರು ಉದ್ದಾದರೂ ಒಂಚೂರು ಕಷ್ಟ ಆದರೂ ನಾವು ನಮ್ಮದನ್ನು ಬಳಸಬೇಕು. ಯಾಕೆಂದರೆ ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ ಅಂತ ಗೀತೆ ಮಾತು ಅಂತ. ಸ್ವಧರ್ಮದಲ್ಲಿ ಸತ್ತರೂ ಸ್ವಧರ್ಮದಲ್ಲಿ ಸಾಯೋದು ಒಳ್ಳೆಯದು, ಪರಧರ್ಮ ಭಯಾವಹ ಅಂತ, ಅದು ತೊಂದರೆನೇ ಒಂದಲ್ಲ ಒಂದು ದಿವಸ ಅಂತ, ನಮ್ಮದಲ್ಲ ಅದು ಎಷ್ಟಂದ್ರು ಅಂತ. ಹಾಗಾಗಿ ಕೃಷ್ಣ ಅಂತೂ ಉದ್ಘೋಷವೇ ಮಾಡ್ತಾನೆ, ಶ್ರೇಯಾನ್ ಸ್ವಧರ್ಮೋ ವಿಗುಣ. ಸರಿಯಾಗಿ ಆಚರಿಸದೇ ಇದ್ರೂ ಕೂಡ ಸ್ವಧರ್ಮ ಶ್ರೇಷ್ಠ ಅಂತ, ಪರಧರ್ಮೋ ಭಯಾವಹ ಅಂತ. ಪರಧರ್ಮಾತ್ ಸ್ವನುಷ್ಠಿತಾತ್, ಚೆನ್ನಾಗಿ ಆಚರಿಸಿದ ಪರಧರ್ಮಕ್ಕಿಂತ ಸುಮಾರಾಗಿ ಆಚರಿಸಿದ ಸ್ವಧರ್ಮ ಒಳ್ಳೆಯದು. ಈಗ ಇನ್ನೊಬ್ಬರು ಕುಲದೇವರನ್ನು ಚೆನ್ನಾಗಿ ಉಪಾಸನೆ ಮಾಡೋದಕ್ಕಿಂತ ನಿಮ್ಮ ಕುಲದೇವರಿಗೆ ಒಂದು ಒಂದು ಕೈ ಮುಗಿದ್ರೆ, ಕಾಯಿ ಕಾಯಿ ಇಟ್ಟು ಅಡ್ಡ ಬಿದ್ದರೆ ತುಂಬಾ ನಿಮ್ಗೆ ಒಳ್ಳೆ ಫಲ ಬರ್ತದೆ. ಇದನ್ನು ಬಿಟ್ಟು ಅಲ್ಲಿ ಹೋದ್ರೆ, ನಿಮ್ಮ ಕುಲದೇವರನ್ನು ಮರೆತು ನೀವು ಇನ್ನೊಂದು ಕುಲ ಇನ್ನೊಬ್ರು ಕುಲದೇವರನ್ನು ಪೂಜೆ ಮಾಡೋಕೆ ಹೋದ್ರೆ ಆ ಆ ದೇವರಿಗೂ ಸಂತೋಷ ಆಗೋದಿಲ್ಲ, ನೀನ್ ನಿನ್ನ ತಾಯಿ ಬಿಟ್ಟು ಬಂದಿದೀಯ ಅಂತ, ಆ ದೇವರಿಗೂ ತೃಪ್ತಿ ಆಗೋದಿಲ್ಲ ಅಂತ. ಹಾಗಾಗಿ ಪರಧರ್ಮಾತ್ ಸ್ವನುಷ್ಠಿತಾತ್, ಚೆನ್ನಾಗಿ ಅನುಷ್ಠಾನ ಮಾಡಿದ ಪರಧರ್ಮಕ್ಕಿಂತ ಸುಮಾರಾಗಿ ಅರೆಬರೆ ಅಂತ ಅನ್ಬೋದು, ಅದು ಅಂತ ಚೆನ್ನಾಗಿ ಅಲ್ಲ ಅಂತ ಅನ್ಬೋದು, ಹಾಗೆ ಮಾಡಿದ ಸ್ವಧರ್ಮ ಶ್ರೇಷ್ಠ ಅಂತ ನಾವು ಹೇಳಿದ್ದಲ್ಲ, ಕೃಷ್ಣ ಹೇಳಿದ್ದು ಅದು ಭಗವದ್ಗೀತೆಯಲ್ಲಿ ಅಂತ. ಅಂತ ಅದ್ಭುತವಾಗಿರುವಂಥ ಮಾತು ಕೃಷ್ಣ ಹೇಳಿದಾನೆ ನೋಡಿ, ಅದನ್ನೇ ನಾವು ನಿಮ್ಗೆ ಇವತ್ತು ಹೇಳ್ತಾ ಇರುವಂಥದ್ದು. ಹಾಗಾಗಿ ನಿಮ್ಮ ಭಾಷೆ ಚೆನ್ನಾಗಿಲ್ಲ ಅಂತ ಯೋಚನೆ ಮಾಡಬೇಡಿ, ತುಂಬ ಶ್ರೀಮಂತ ಭಾಷೆ ನಿಮ್ಮ ಮಾತೃಭಾಷೆ ಇದೆಯಲ್ಲ, ತುಂಬ ಸಂಪದ್ಭರಿತವಾದ ಭಾಷೆ, ಸಮೃದ್ಧವಾದ ಭಾಷೆ. ಈ ಕನ್ನಡವೋ ಆ ತೆಲುಗು, ತಮಿಳು, ಮಲಯಾಳವೋ, ಹಿಂದಿಯೋ ಈ ಭಾಷೆಗಳಿದೆಯಲ್ಲ, ತುಂಬ ಒಳ್ಳೆ ಭಾಷೆಗಳು, ತುಂಬ ಶ್ರೀಮಂತವಾಗಿರುವಂಥ ಭಾಷೆಗಳು. ಈ ಭಾಷೆ ಎದುರು ಆ ಪರಕೀಯ ಭಾಷೆಗಳು ಏನಲ್ಲ ಹಾಗಿದೆ. ಹಾಗೂ ನಿಮಗದು ಇದು ಅದು ಚಂದ ಅಂತ ಅನ್ಸಿದ್ರು ಕೂಡ ಅದನ್ನು ಬಿಟ್ಟು ಇದಕ್ಕೆ ಬರಬೇಕು. ಯಾಕೆಂದ್ರೆ ಈಗ ಇನ್ ನಮ್ಮ ತಾಯಿ ಚಂದ ಇಲ್ಲ ಅಂತ ಇನ್ನೊಬ್ರು ಇನ್ನೊಬ್ರು ತಾಯಿ ಅವಳು ನಮ್ಮ ತಾಯಿ ಅಂತ ಅನ್ಕೊಳಕ್ಕಾಗ್ತದ? ಇನ್ನೊಂದು ಇನ್ನೊಂದು ಆ ಮಹಿಳೆಯನ್ನ ನಮ್ಮ ತಾಯಿ ಅಂತ ನಾವು ಕರೀಲಿಕ್ಕಾಗ್ತದ? ಹೇಗಿದ್ರು ನಮ್ಮ ತಾಯಿ ಅಲ್ವಾ ಅವಳು ಅಂತ. ಕಪ್ಪಿರ್ಲಿ, ಬಿಳಿ ಇರ್ಲಿ, ಸಪರ ಇರ್ಲಿ, ದಪ್ಪ ಇರ್ಲಿ, ಅಥವಾ ಒಂದೇ ಕಣ್ಣಾಗಿರ್ಲಿ, ಬೇಕಾದ್ರೆ ನಮ್ಮ ತಾಯಿ ಅಲ್ವಾ ಅದು ಅಂತ, ನಮ್ಮ ತಾಯಿ ನಮ್ಮ ತಾಯಿ ಅಂತ. ಹಾಗಿರುವಾಗ ನಾವು ಈ ಮರುಳಿಗೆ ಒಳಗಾಗಬಾರ್ದು ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ.
ಸುಮ್ಮನೆ ನಿಮ್ಮನ್ನು ಕೇಳೋದು ನಾವು. ಈಗ ನೀವೊಂದು ಪ್ರಯತ್ನ ಮಾಡ್ಬೇಕಲ್ಲ, ಆ ಪ್ರಯತ್ನ ಏನು ಅಂದ್ರೆ, ಈಗ ಆ ಲೇಖನಿಯಲ್ಲಿ ಎರಡು ಇದೆಯಲ್ಲ, ಲೇಖನಿಯಲ್ಲಿ ಪೆನ್ಸಿಲ್ ಅಲ್ಲ, ಇಂಕ್ ಪೆನ್ ಇದೆ, ಬಾಲ್ ಪೆನ್ ಇದೆ. ಏನ್ ಹೇಳ್ಬೋದು ಅಂತ ಯೋಚನೆ ಮಾಡಿ ಈ ನಮಗೆ ಇವ್ರಿಗೆ ಯಾರಿಗಾರು ಸಂದೇಶ ಕಳಿಸ್ಕೊಡಿ, ನಮ್ಗೆ ಮುಟ್ಸಿ ಅದನ್ನ, ಅದಕ್ಕೆ ಏನ್ ಹೇಳ್ತೀರಿ ನೀವು ಅಂತ. ಇಷ್ಟು ನಾವು ಮಾಡ್ಕೊಟ್ಟಿದ್ದೀವಿ ನಿಮ್ಗೆ, ಇನ್ನು ಉಳಿದಿದ್ದು ನೀವು ಮಾಡ್ಬೇಕು. ಅದಕ್ಕೆ ಏನು ಅದನ್ನ ಹೇಗೆ ನೀವು ಬೇರೆ ಮಾಡ್ತೀರಿ ಅಂತ, ಯಾವ ಶಬ್ದ ಬಳಸ್ತೀರಿ ಅಲ್ಲಿ ಅನ್ನೋದಕ್ಕೆ ನಿಮ್ಮಿಂದ ನಾವು ಕರಿತೇವೆ. ಬಂತು ಶಬ್ದ ಬಂತು, ಶಾಯಿ ಶಾಯಿ ಲೆಕ್ಕಣಿ ಅಂತ ಅನ್ಬೋದು ಬೇಕಾದ್ರೆ ಅದಕ್ಕೆ. ಇನ್ನು ಹುಡುಕಿ ನೀವು ನೋಡಿ, ಯಾಕೆಂದ್ರೆ ನೀವು ನೀವು ಈಗ ಮಸಿಯಿಂದ ಬರೆಯುವಂಥದ್ದಕ್ಕೆ ನೀವು ಹೇಳ್ಬೋದು, ಆದ್ರೆ ಮತ್ತೊಂದಕ್ಕೆ ನೀವು ಹೇಳೋಕೆ ಶಬ್ದ ಸಿಗೋದಕ್ಕೆ ಸುಲಭ ಇಲ್ಲ. ಅದಕ್ಕೆ ಅದು ಇರ್ಲಿಲ್ಲ ಆ ಥರ ಮೊದಲು ಮೊದಲಿನ ಕಾಲದಲ್ಲಿ ಅಂತ, ಇತ್ತೀಚೆಗೆ ಬಂದಿದ್ದು ಅಂತ. ಹಾಗಾಗಿ ನೀವು ಸ್ವಲ್ಪ ನಿಮ್ಮ ಅಂದ್ರೆ ನಿಮ್ಮ ಒಂದು ಬುದ್ಧಿವಂತಿಕೆ ಬೇಕಾಗ್ತದೆ, ಜಾಣ್ಮೆ ಬೇಕಾಗ್ತದೆ ಅಂತ. ಹಾಗಾಗಿ ನಿಮಗೊಂದು ಚಿಕ್ಕ ಮನೆ ಕೆಲಸ ನಿಮ್ಗೆ ಕೊಡ್ತೇವೆ ನಾವು ಅದನ್ನ. ಇದು ಎರಡನ್ನು ಹೇಗೆ ನೀವು ಬೇರೆ ಮಾಡ್ತೀರಿ ಅನ್ನೋದಕ್ಕೆ ನೀವು ಹುಡುಕಿದ್ರೆ ಮತ್ತೆ ಮುಂದಕ್ಕೆ ಮುಂದಿನ ಸಂದೇಶ ಅದ್ರ ಬಗ್ಗೆ ಮಾತಾಡೋಣ. ಎಲ್ರಿಗೂ ಒಳ್ಳೇದಾಗಲಿ. ನಾವಾಗಲೇ ನಿಮಗೆ ಹೇಳಿದ್ವು, ಹರಿಹರ ಬ್ರಹ್ಮರು ಬಂದರೂ ಕೂಡ ಹಣೆಯಲ್ಲಿ ಬರ್ತದನ್ನು ಬದಲಾಯಿಸೋಕ್ಕಾಗೋದಿಲ್ಲ ಅಂತ. ಆಗೋದೇ ಇಲ್ಲ ಅಂತೇನಿಲ್ಲ, ಅಸಾಧ್ಯ ಅಂತೇನಿಲ್ಲ. ಗುರುವಿಗೆಲ್ಲವೂ ಸಾಧ್ಯವಂತೆ. ಅಲ್ಲಿ ಗುರುವಿನ ಶಬ್ದ ಇಲ್ಲ. ಅಲ್ಲಿ ಹರಿಣಾಪಿ ಹರೇಣಾಪಿ ಬ್ರಹ್ಮಣಾಪಿ ಸುರೈರಪಿ ಅವರಿಂದೆಲ್ಲ ಆಗೋದಿಲ್ಲ ಅಂತ. ಆದ್ರೆ ಗುರುವಿಗೆ ಅದೂ ಸಾಧ್ಯ ಇದೆ ಅಂತ ಹೇಳ್ತಾರೆ. ಹಣೆ ಬರಹವನ್ನು ಕೂಡ ಗುರು ಬದಲಾಯಿಸಬಲ್ಲ, ಜಾತಕವನ್ನು ಕೂಡ ಗುರು ಬದಲಾಯಿಸಬಲ್ಲ ಅಂತ ಹೇಳ್ತಾರೆ. ಅಂತ ಒಂದು ಗುರು ಸನ್ನಿಧಿಯಲ್ಲಿ ಆದಿ Shankaracharya ರ ಸ್ಥಾನ ಇದು. ಅಂತ Shankaracharya ರ ಸನ್ನಿಧಿಯಲ್ಲಿ, ಶಂಕರ ಪರಂಪರೆಯ ಸನ್ನಿಧಿಯಲ್ಲಿ ನೀವಿದ್ದೀರಿ. ಆ ಮಹಾಗುರು ನಿಮ್ಮ ಹಣೆ ಬರಹವನ್ನು ಬದಲಾಯಿಸಲಿ. ಎಲ್ಲಿ ಬದಲಾಯಿಸಿದ್ರು ಒಳ್ಳೇದು, ಅಲ್ಲಿ ಎಲ್ಲೆಲ್ಲಿ ನಿಮಗೆ ಬದಲಾವಣೆ ಅಗತ್ಯ ಇದೆ ಅಂತಹ ಸ್ಥಾನದಲ್ಲಿ ತಿದ್ದಿ ಬರೆಯಲಿ ಗುರು ಅಂತ. ನಿಮ್ಮ ಬದುಕು ಭವ್ಯ ಆಗುವಂತೆ, ಬದುಕು ನಿರ್ದೋಷ ಆಗುವಂತೆ, ಬದುಕು ನೆಮ್ಮದಿಯದ್ದಾಗುವಂತೆ, ಬದುಕು ಧರ್ಮದ್ದಾಗುವಂತೆ ನಿಮ್ಮ ಲಲಾಟ ಲಿಖಿತವಾದ ರೇಖೆಯನ್ನ ಆ ಗುರು ಪರಂಪರೆಯ ಗುರುತತ್ವ ಶುಭಕ್ಕಾಗಿ ಬದಲಾಯಿಸಲಿ ಎಂಬುದಾಗಿ ಸಂಪ್ರಾರ್ಥಿಸಿ ನಿಮ್ಮೆಲ್ಲರಿಗೂ ಒಳಿತನ್ನು ಹಾರೈಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
Srimajjagadguru Shankaracharya Shrimad Raghaveshwara Bharati Swami Maharaj ಕಿ.